ಸರ್ ಏನೆಲ್ಲ ಅರ್ಚೆ ಮಾಡಿದ್ರಿ ಸರ್ ರಾಜ್ಯ ಕೇಸ್ಗಳುಲ್ಲವನ್ನು ಕೂಡ ರಿವ್ಯೂ ಮಾಡೋದಕ್ಕೆ ಮತ್ತು ಸ್ಪೀಡಪ್ ಮಾಡೋದಕ್ಕೆ ಅವರಿಗೆ ಸೂಚನೆಗಳನ್ನು ಕೊಡೋದಕ್ಕೆ ನಮಗೆ ಈ ಮಾಡಿದೆ ಇವತ್ತಿನ ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲವು ಪೊಲೀಸಿಗೆ ಬರೋದೇ ತನಿಖೆಗಳನ್ನ ಏನು ನಡೆಸಿದ್ದೇವೆ ಒಂದೊಂದಾಗಿ ಇಲಾಖೆಯವರು ನಾವು ಪಟ್ಟಿ ಮಾಡಿಕೊಂಡು ಅದಕ್ಕೆ ಏನೇನು ಯಾವ ಯಾವ ಹಂತದಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಚರ್ಚೆ ಮಾಡಿದ್ದೇವೆ ಇದು ಮೊದಲನೇ ಮೀಟಿಂಗು ಸಭೆ ಆದ್ದರಿಂದ ನಾವೇನು ಕನ್ಫ್ಯೂಷನ್ಸ್ ಮಾಡೋಕ್ಕಾಗಲ್ಲ ಯಾವುದೇ ತನಿಖೆಯನ್ನು ಕನ್ಕ್ಲೂಡ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅಥವಾ ಅದರ ಸ್ಟೇಟಸ್ ಏನಿದೆ ಅದನ್ನೆಲ್ಲವನ್ನು ಕೂಡ ಮೊದಲನೇ ಸಭೆ ಆಗೋದರಿಂದ ಏನು ಕೂಡ ಮಾಡೋಕ್ಕಾಗ ಆಗಿಲ್ಲ ಆದರೆ ನಾವು ಎಲ್ಲವನ್ನು ಕಂಡ ಗೊತ್ತಾಯಿತು ಒಂದೊಂದು ಇಲಾಖೆಯವರು ಅದನ್ನು ತಿಳ್ಕೊಡೋಕ್ಕೆ ಪ್ರಯತ್ನ ನೀವು ಹತ್ತು ಬರೀ ಮೂರ್ನಾಲ್ಕು ಕೇಸಸ್ ಬಗ್ಗೆ ನಾವು ಚರ್ಚೆ ಮಾಡಿ ಯಾವ್ದು ಸರ್ ಪ್ರಮುಖವಾಗಿ

ಅದನ್ನ ನೋಡ್ತೀವಿ ಅಷ್ಟೇ ಹೊಸದಾಗಿ ಕೋವಿಡ್ ಸರ್ ಎರಡು ತಿಂಗಳ ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ದಾರೆ ಎರಡು ತಿಂಗಳ ಒಳಗಡೆ ನೀವೆಲ್ಲ ಮುಗಿಸಿ ನಮಗೆ ನಮ್ಗೆ ಕೊಡಿ

ಅಂತಿಮವಾಗಿ ಏನಾಗ್ತದೆ ಅದು ನೋಡೋಣ ಸರ್ ಎಷ್ಟು ವರ್ಷ ಇದ್ದೀವೋ ಹೆಗಣ ಹಿಡಿದೀವೋ ಅದೆಲ್ಲ ಆಮೇಲೆ ನೋಡೋಣಂತೆ ಸರ್ ಎಷ್ಟು ವರ್ಷಗಳ ಪ್ರಕರಣ ನಮಗೆ ಸುಮಾರು ವರ್ಷಗಳದ್ದು ಇದೆ ನಾನು ಸ್ಪೆಸಿಫಿಕ್ ಬಿಜೆಪಿ ಸರ್ಕಾರದ ಅಂತಾನೆ ಹೇಗೆ ಅದು ಇದೆ ಸರ್ಕಾರದ್ದು ಇದೆ ಮೈತ್ರಿ ಸರ್ಕಾರದ್ದು ಇದೆ ಸರ್ ಎಲ್ಲಾನು ಇದೆ ಸರ್ ಆಮೇಲೆ ಈ ನಾಗಮಂಗ್ಲ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ನೀವು ಹೋಮ್ ಮಿನಿಸ್ಟರ್ ಆಗೋದಕ್ಕೆ ಅನ್ಫಿಟ್ ಅಂತ ನೇರವಾಗಿ ಹೇಳಿದ್ದಾರೆ ಯಾರು ಅವ್ರೊಬ್ಬರೇ ಅಂತಲ್ಲ ಸರ್ ಬಿಜೆಪಿಯವರು ಕೂಡ ನಿಮ್ಮನ್ನು ಅದನ್ನೇ ಮಾತಾಡ್ತಿದ್ದಾರೆ ಆಕಸ್ಮಿಕ ಗೃಹ ಮಂತ್ರಿ ಈ ರೀತಿ ಪದಗಳು ಬಳಸ್ತಾರೆ ನಾನು ಹಂಗೆ ಪ್ರತಿಕ್ರಿಯೆ ಮಾಡಿದ್ರೆ ಅದೇನಾಗುತ್ತೆ ಅಂತ ಅವರೇ ಊಹೆ ಮಾಡ್ಕೊಂಡೆ ಅಲ್ಲ ಪದೇ ಪದೇ ಲಾಸ್ಟ್ ಟೈಮ್ ಆದರೂ ಇದು ಹಿಂದೂ ತಂದ್ಮೇಲೆ ಇದ್ದ ಥರ ಆರಂಭ ಮಾಡಿ ನಾವು ಮಾಡಿದೆ ಯಾಕೆ ಸರ್ ನೀವೇ ತಿಳ್ಕೊಂಡು ಸಾಂಪಾಗಿದ್ದೀವಿ ಸರ್ ಬಿಜೆಪಿ ಜೆಡಿಎಸ್ನವರು ಸರ್ ಬಿಜೆಪಿ ಜೆಡಿಎಸ್ನವ್ರು ನೇರವಾಗಿ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರೆ ಬಟ್ ಪರಮೇಶ್ವರ್ ಅಷ್ಟೊಂದು ಕೂಲ್ ಆಗಿದ್ದಾರೆ ಅಂತ ಅವ್ರ ಮೇಲೆ ಪ್ರೀತಿನ ಏನು ಹೇಳಿದ್ರು ಕೂಡ ಇರಿಟೇಟ್ ಆಗೋದಿಲ್ಲ ನನ್ನ ಕೆಲಸ ನನಗೆ ನನಗೇನು ಕೊಟ್ಟಿದ್ದಾರೆ ಅದನ್ನು ಪ್ರಮಾಣಕ್ಕೆ ಹೊಂದ ಮಾಡಿದೆ ಇವತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು ಕರ್ನಾಟಕದಲ್ಲಿ ಅದು ನನ್ನ ಜವಾಬ್ದಾರಿ ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೇನೆ ಇದೇನು ಹೊಸ್ದೇ ನಾನು ಮೂರು ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ ನನ್ನ ಸಾಮರ್ಥ್ಯ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಗೊತ್ತಾಯ್ತಾ ನಾನು ನಾನು ಯಾವ ಕೆಲಸ ಯಾವ ಇಲಾಖೆನ ಹ್ಯಾಂಡ್ಲ್ ಮಾಡಿದ್ದೀನಿ ಆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಸಾಮರ್ಥ್ಯ

ಯಾರ ಮೇಲೆ ಕಾನ್ಫಿಡೆನ್ಸ್ ಅವರನ್ನು ಇಂಟೆಲಿಜೆನ್ಸಿಗೆ ಇಟ್ಕೊಂಡಿರ್ತಾರೆ ಯಾಕೆಂದ್ರೆ ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರ್ತಕ್ಕಂಥ ಅವರಿಗೆ ಯಾರ ಮೇಲೆ ಕಾನ್ಫಿಡೆನ್ಸ್ ಮಾಡಿಲ್ಲ ಅಂತ ಹೇಳಿದ್ರಿ ಈಗಷ್ಟೇ ಅವರೇ ಮಾಡಿದ್ರು ಅಂತ ಹೇಳಿದ್ರಿ ಚರ್ಚೆ ಮಾಡ್ತಾರೆ ನಾವೆಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ತಗೊಳ್ತೀವಿ ಅವರಿಗೆ ಕಾನ್ಫಿಡೆನ್ಸ್ ಇದ್ದವರಿಗೆ ಅಂತ ಹೇಳಿದ್ರು ಸರಿ ಬಿಜೆಪಿ ಅವರಿಗೆ ಯಾವಾಗಿನ ಈ ಒಂದು ನಿಮ್ಮ ಒಂದಷ್ಟು ಜನ ಬಿಜೆಪಿ ಆತಂಕ ಕೊಟ್ಟವರೆ ಕೆಲವರು ನೋಡೋಣ ಸರ್ಕಾರ ದೇಶದ ರಾಜಕಾರಣ ನಾವೇನು ದ್ವೇಷದ ರಾಜಕಾರಣ ಮಾಡ್ತೇವೆ ಯಾರು ಹೇಳಿದ್ರು ನಾವು ನಾ ಅಲ್ಲಪ್ಪ ಅಲ್ಲಿ ಏನೋ ಕಾನೂನು ಬಾಹಿರವಾಗಿ ಕೆಲವು ಪ್ರಕರಣಗಳು ನಡೆದಿದ್ದಾವೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ ತಕ್ಷಣಕ್ಕೆ ಅದು ರಾಜಕಾರಣ ಸರ್ ದ್ವೇಷದ ರಾಜಕಾರಣ ಹಗರಣ ಎಲ್ ಸಿಎಂ ಬಂತು ಈ ಆರೋಪ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಎಚ್ಚೆತ್ಕೊಂಡ್ರು ಒಂದೂವರೆ ವರ್ಷ ಬೇಕಾಗಿತ್ತ ಅವೆಲ್ಲ ಯಾವ ನಡೀತಾ ಇದಾವಲ್ಲ ಅವೆಲ್ಲ ಏನ್ ಮೂಡ ಆದ್ಮೇಲೆ ನಡೀತಾ ಸ್ಟಾರ್ಟ್ ಮೂಡ ಮುಂಚೆನೆ ಅವೆಲ್ಲ ನಡೀತಾ ಇದಾವಲ್ಲ ಹಗರಣಗಳು ಅದನ್ನ ಈಗ ನಾವು ಹೊರಗಡೆ ತರ್ತೀವಿ ಆದಷ್ಟು ಬೇಗ ತರ್ತೀವಿ

ನಾವು ಕೆ ಇ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಇಪ್ಪತ್ತೆಂಟಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು ಅದು ಕೂಡ ಪಿ ಯು ಸಿ ಕ್ಲಾಸಸ್ನೆಲ್ಲ ಆಫ್ ಮಾಡಿ ಶನಿವಾರ ಇಪ್ಪತ್ತೆಂಟಕ್ಕೆ ಹೇಳಿ ಅವರು ಕೊಟ್ಟರು ನಂತರ ನಾವು ಮತ್ತೆ ತಿರುಗೇನಾರ ತೊಂದರೆ ಆಗಿತ್ತು ಅಂತೇಳಿ ಯು ಪಿ ಸಿಗೆ ವೆರಿಫೈ ಮಾಡಿದ್ವಿ ಅಲ್ಲಿ ಇಟ್ಟಿ ಯಾವತ್ತೇನೆ ಇಪ್ಪತ್ತೆಂಟಕ್ಕೇನೆ ಮತ್ತೊಂದು ಇಂಗ್ಲೀಷ್ದು ಜನರಲ್ ಪೇಪರು ಇದೆ ಅವತ್ತು ಅಂತ ಹೇಳಿ ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ ಇಪ್ಪತ್ತೆಂಟಕ್ಕೆ ಅಂತೇಳಿ ಮೂರನೇ ತಾರೀಕಿಗೆ ಕೆ ಇ ಅವರು ಸ್ಲಾಟ್ ಕೊಟ್ಟಿದ್ದಾರೆ ಅದನ್ನು ಪ್ರಕಟಣೆ ಮಾಡ್ತಾರೆ ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡ್ತಾರೆ

ಇದೆ ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಿತ್ತಲ್ಲ ಸರ್